ನಮಸ್ಕಾರ, ನಮ್ಮ ಜಿಕೆ ಬೂಸ್ಟರ್ಗೆ ನಿಮ್ಮೆಲ್ಲ ಪ್ರೀತಿಯ ಸ್ವಾಗತ. ಬನ್ನಿ, ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರ ಕೆಲವು ಅತಿ ಮುಖ್ಯ ಮತ್ತು ಇಂಟ್ರೆಸ್ಟಿಂಗ್ ವಿಷಯಗಳ ಬಗ್ಗೆ ಬೇಗ ಬೇಗ ತಿಳ್ಕೊಂಡ್ಬಿಡೋಣ. ಇದು ಸುಮ್ಮನೆ ಮಾಹಿತಿ ಕೊಡೋದಲ್ಲ, ಬದಲಾಗಿ ಇದೊಂದು ರಸಪ್ರಶ್ನೆ ಥರ. ನಾನು ಪ್ರಶ್ನೆ ಕೇಳ್ತೀನಿ, ಉತ್ತರ ಕಂಡುಹಿಡಿಯೋಣ, ಮತ್ತೆ ಆ ಉತ್ತರದ ಹಿಂದಿರೋ ಕಥೇನೂ ತಿಳ್ಕೊಳ್ಳೋಣ. ರೆಡಿ ಅಲ್ವಾ? ಹಾಗಿದ್ರೆ ಶುರು ಮಾಡೋಣ ಬನ್ನಿ. ಇವತ್ತು ನಾವು ನಾಲ್ಕು ಮುಖ್ಯ ವಿಷಯಗಳ ಬಗ್ಗೆ ಮಾತಾಡ್ತೀವಿ. ಮೊದಲು ಕಾರ್ಮಿಕರ ಹಕ್ಕುಗಳಲ್ಲಿ ಆಗಿರೋ ಹೊಸ ಬದಲಾವಣೆಗಳು, ಆಮೇಲೆ ಡಿಸೆಂಬರ್ನ ಕೆಲವು ಇಂಪಾರ್ಟೆಂಟ್ ದಿನಗಳು, ಅದಾದ್ಮೇಲೆ ಸೈನ್ಸ್ ಮತ್ತೆ ಟೆಕ್ನಾಲಜಿಯಲ್ಲಿ ನಮ್ಮ ಭಾರತದ ಸಾಧನೆ, ಕೊನೆಗೆ ಪ್ರಪಂಚದಾದ್ಯಂತ ನಡೆದ ಕೆಲವು ಸಾಂಸ್ಕೃತಿಕ ಅಪ್ಡೇಟ್ಸ್. ಸರಿ, ನಮ್ಮ ಮೊದಲನೇ ವಿಭಾಗಕ್ಕೆ ಹೋಗೋಣ. ಇದು ನಮ್ಮೆಲ್ಲರ ಜೀವನದ ಮೇಲೆ, ಅದರಲ್ಲೂ ಮುಖ್ಯವಾಗಿ ಕೆಲಸ ಮಾಡೋರ ಮೇಲೆ ಹೇಗೆ ಪರಿಣಾಮ ಬೀರತ್ತೆ ಅಂತ ನೋಡೋಣ. ನೋಡಿ, ಮೊದಲನೇ ಪ್ರಶ್ನೆ ಬಂತು. ಹೊಸ ಲೇಬರ್ ಕೋಡ್ಸ್ ಪ್ರಕಾರ ಒಬ್ಬ ಕೆಲಸಗಾರನಿಗೆ ಗ್ರ್ಯಾಚ್ಯುಟಿ ಸಿಗ್ಬೇಕಂದ್ರೆ ಎಷ್ಟು ವರ್ಷಗಳ ಕಾಲ ಒಂದೇ ಕಡೆ ಕೆಲಸ ಮಾಡಿರ್ಬೇಕು? ಸ್ವಲ್ಪ ಯೋಚನೆ ಮಾಡಿ ನೋಡಿ. ಸರಿ, ಸರಿಯಾದ ಉತ್ತರ ಜಸ್ಟ್ ಒಂದೇ ವರ್ಷ. ಹೌದು, ನೀವು ಕೇಳಿದ್ದು ಸರಿ. ಇದು ಭಾರತದ ಕಾರ್ಮಿಕ ವಲಯದಲ್ಲಿ ಒಂದು ದೊಡ್ಡ ಬದಲಾವಣೆ ಅಂತಾನೆ ಹೇಳ್ಬೋದು. ಈ ಒಂದು ವರ್ಷದ ಗ್ರ್ಯಾಚ್ಯುಟಿ ರೂಲ್ ಇದೆಯಲ್ಲ, ಇದು ಬರೀ ಆರಂಭ ಅಷ್ಟೇ. ಈ ಹೊಸ ಕಾನೂನುಗಳು ಕೆಲಸಗಾರರಿಗೆ ತುಂಬಾನೇ ಸೆಕ್ಯೂರಿಟಿ ಕೊಡುತ್ತೆ. ನೋಡಿ, ಈಗ ಪ್ರತಿಯೊಬ್ಬರಿಗೂ ಅಪಾಯಿಂಟ್ಮೆಂಟ್ ಲೆಟರ್ ಕೊಡ್ಲೇಬೇಕು. ಪಾರ್ಟ್ ಟೈಮ್ ಕೆಲಸ ಮಾಡೋರ್ಗೂ ಎಲ್ಲ ಸೌಲಭ್ಯಗಳು ಸಿಗುತ್ತೆ. ಅಷ್ಟೇ ಅಲ್ಲ, ಓವರ್ ಟೈಮ್ ಮಾಡಿದ್ರೆ ಡಬಲ್ ಸಂಬಳ. ನಿಜಕ್ಕೂ ಇದು ಕಾರ್ಮಿಕರ ಹಕ್ಕುಗಳನ್ನ ತುಂಬಾ ಬಲಪಡಿಸಿದೆ. ಸರಿ, ಕಾರ್ಮಿಕರ ಹಕ್ಕುಗಳಾಯಿತು. ಈಗ ಸಮಾಜದ ಇನ್ನೊಂದು ಮುಖ್ಯವಾದ ವಿಚಾರ, ಜನಸಂಖ್ಯೆ ಬಗ್ಗೆ ನೋಡೋಣ. ಕರ್ನಾಟಕದ ಒಟ್ಟು ಫಲವತ್ತತೆ ದರ ಅಂದ್ರೆ ಟಿಎಫ್ಆರ್ ಬಗ್ಗೆ ಒಂದು ಪ್ರಶ್ನೆ ಇದೆ. ಸರಿಯಾದ ಉತ್ತರ ಒಂದು ಪಾಯಿಂಟ್ ಒಂಬತ್ತು. ಇದು ಯಾಕೆ ಇಷ್ಟು ಮುಖ್ಯ ಅಂದ್ರೆ, ಒಂದು ದೇಶದ ಜನಸಂಖ್ಯೆ ಸ್ಥಿರವಾಗಿರಲು ಬೇಕಾಗಿರೋ ಮ್ಯಾಜಿಕ್ ನಂಬರ್ ಎರಡು ಪಾಯಿಂಟ್ ಒಂದು. ಅಂದ್ರೆ ಸರಾಸರಿಯಾಗಿ ಪ್ರತಿಯೊಬ್ಬ ಮಹಿಳೆ ತನ್ನ ಜೀವನದಲ್ಲಿ ಇಬ್ಬರು ಮಕ್ಕಳಿಗೆ ಜನ್ಮ ನೀಡಿದ್ರೆ ಜನಸಂಖ್ಯೆ ಹೆಚ್ಚು ಕಡಿಮೆ ಆಗದೆ ಬ್ಯಾಲೆನ್ಸ್ ಆಗಿರುತ್ತೆ. ಆದ್ರೆ ನಾವು ಆ ಮಟ್ಟಕ್ಕಿಂತ ಕೆಳಗಿದ್ದೀವಿ. ಹಾಗಾದ್ರೆ ಯಾಕೆ ಹೀಗಾಗ್ತಿದೆ ಕರ್ನಾಟಕದಲ್ಲಿ? ಮುಖ್ಯವಾಗಿ ಹೆಣ್ಣುಮಕ್ಕಳು ಹೆಚ್ಚು ಓದ್ತಿದ್ದಾರೆ, ನಗರ ಪ್ರದೇಶಗಳು ಬೆಳೀತಿದೆ, ಹಾಗೆ ಮದುವೆ ವಯಸ್ಸು ಕೂಡ ಮುಂದಕ್ಕೆ ಹೋಗ್ತಿದೆ. ಇದರಿಂದ ಏನಾಗ್ಬೋದು? ಫ್ಯೂಚರಲ್ಲಿ ವಯಸ್ಸಾದವರ ಸಂಖ್ಯೆ ಜಾಸ್ತಿಯಾಗಿ ಕೆಲಸ ಮಾಡೋ ಯುವಕರ ಕೊರತೆ ಉಂಟಾಗ್ಬೋದು. ಇದರಿಂದ ಸರ್ಕಾರ ಜನಸಂಖ್ಯೆ ಹೆಚ್ಚಿಸೋ ಪಾಲಿಸಿಗಳ ಬಗ್ಗೆ ಯೋಚಿಸೋ ಹಾಗೆ ಆಗ್ಬೋದು. ಸರಿ, ಈಗ ನಮ್ಮ ಎರಡನೇ ವಿಭಾಗಕ್ಕೆ ಬರೋಣ. ಡಿಸೆಂಬರ್ ಅಂದ್ರೆ ಬರೀ ವರ್ಷದ ಕೊನೆ ಅಲ್ಲ, ಕೆಲವು ಮುಖ್ಯವಾದ ರಾಷ್ಟ್ರೀಯ ದಿನಗಳನ್ನು ನೆನಪಿಸಿಕೊಳ್ಳೋ ತಿಂಗಳು ಕೂಡ. ಡಿಸೆಂಬರ್ ಇಪ್ಪತ್ತೆರಡು ಅಂದು ನಾವು ಇಬ್ರು ಗ್ರೇಟ್ ಪರ್ಸನಾಲಿಟಿಗಳನ್ನ ನೆನಪಿಸ್ಕೊಳ್ತೀವಿ. ಒಬ್ರು ಗಣಿತ ಲೋಕದ ದಂತಕಥೆ ಶ್ರೀನಿವಾಸ ರಾಮಾನುಜನ್, ಇನ್ನೊಬ್ರು ಮಹಿಳಾ ಶಿಕ್ಷಣಕ್ಕೆ ದಾರಿ ತೋರಿಸಿದ ಸಮಾಜ ಸುಧಾರಕಿ ಪಂಡಿತ ರಮಾಬಾಯಿ. ಆಮೇಲೆ ಡಿಸೆಂಬರ್ ಇಪ್ಪತ್ನಾಲ್ಕು ನಾವೆಲ್ಲರೂ ನಮ್ಮ ಹಕ್ಕುಗಳನ್ನು ತಿಳಿಸ್ಕೊಳ್ಬೇಕಾದ ದಿನ, ರಾಷ್ಟ್ರೀಯ ಗ್ರಾಹಕ ದಿನ. ಈಗ ಬನ್ನಿ, ಸ್ವಲ್ಪ ವಿಜ್ಞಾನ, ರಕ್ಷಣೆ ಮತ್ತು ತಂತ್ರಜ್ಞಾನದ ರೋಚಕ ಪ್ರಪಂಚದ ಕಡೆ ಹೋಗೋಣ. ಭಾರತದ ಸಾಧನೆಗಳ ಬಗ್ಗೆ ತಿಳ್ಕೊಳ್ಳೋಣ.
ಒಂದು ಪ್ರಶ್ನೆ ಇಲ್ಲಿದೆ, ಕೃಷಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಿದ್ದು. ಸಿಎಸ್ಐಆರ್ ಎರೋಮಾ ಮಿಷನ್ಗೆ ವಿಜ್ಞಾನ ತಂಡ ಪ್ರಶಸ್ತಿ ಸಿಕ್ಕಿದೆ. ಅವರು ಶುರು ಮಾಡಿದ ಆ ಕೃಷಿ ಕ್ರಾಂತಿಯ ಹೆಸರೇನು? ಉತ್ತರ ನೇರಳೆ ಕ್ರಾಂತಿ, ಅಂದ್ರೆ ಪರ್ಪಲ್ ರೆವಲ್ಯೂಷನ್. ಏನಿದು ಅಂದ್ರೆ ಜಮ್ಮು ಮತ್ತು ಕಾಶ್ಮೀರದ ಸುಂದರ ಬೆಟ್ಟಗಳಲ್ಲಿ ಲ್ಯಾವೆಂಡರ್ ಹೂಗಳನ್ನ ಬೆಳೆಸೋದು. ಇದರಿಂದ ರೈತರ ಆದಾಯನೂ ಹೆಚ್ಚಾಗುತ್ತೆ, ಹಾಗೆ ನಾವು ಬೇರೆ ದೇಶಗಳಿಂದ ತರಿಸ್ಕೊಳ್ಳೋ ಎಸೆನ್ಷಿಯಲ್ ಆಯಿಲ್ಸ್ ಪ್ರಮಾಣನೂ ಕಡಿಮೆ ಆಗುತ್ತೆ. ಅದ್ಭುತ ಅಲ್ವಾ? ಕೃಷಿಯಿಂದ ಈಗ ನೇರವಾಗಿ ದೇಶದ ರಕ್ಷಣಾ ಕ್ಷೇತ್ರಕ್ಕೆ ಹೋಗೋಣ. ಇತ್ತೀಚೆಗೆ ಟೆಸ್ಟ್ ಮಾಡಿದ ಕೆ ಫೋರ್ ಮಿಸೈಲ್ನ ಸ್ಪೆಷಾಲಿಟಿ ಏನು? ಕೆ ಫೋರ್ ಅನ್ನೋದು ಒಂದು ಸಬ್ಮರೀನ್ ಲಾಂಚ್ಡ್ ಬ್ಯಾಲಿಸ್ಟಿಕ್ ಮಿಸೈಲ್. ಅಂದ್ರೆ ಇದನ್ನ ಜಲಾಂತರ್ಗಾಮಿಯಿಂದ ಉಡಾಯಿಸಬಹುದು. ಇದರ ರೇಂಜ್ ಕೇಳಿದ್ರೆ ಆಶ್ಚರ್ಯ ಆಗುತ್ತೆ, ಬರೋಬ್ಬರಿ ಮೂರು ಸಾವಿರದ ಐನೂರು ಕಿಲೋಮೀಟರ್. ಇದು ಭಾರತದ ನ್ಯೂಕ್ಲಿಯರ್ ಟ್ರಯಾಡ್ ಅಥವಾ ಪರಮಾಣು ತ್ರಿಕೋಣವನ್ನು ಕಂಪ್ಲೀಟ್ ಮಾಡುತ್ತೆ. ಅಂದ್ರೆ ನಾವೀಗ ಭೂಮಿ, ಆಕಾಶ ಮತ್ತು ಸಮುದ್ರ ಈ ಮೂರೂ ಕಡೆಯಿಂದ ನ್ಯೂಕ್ಲಿಯರ್ ಅಟ್ಯಾಕ್ ಮಾಡೋ ಕೆಪಾಸಿಟಿ ಹೊಂದಿದ್ದೀವಿ. ನಮ್ಮ ದೇಶದ ಭದ್ರತೆಗೆ ಇದು ತುಂಬಾನೇ ದೊಡ್ಡ ಶಕ್ತಿ. ಡಿಫೆನ್ಸ್ ಆಯಿತು, ಈಗ ಸ್ಪೇಸ್ ಕಡೆ ನೋಡೋಣ. ನಮ್ಮ ಇಸ್ರೋದ ಹೆಮ್ಮೆಯ L V M three rocket ಇತ್ತೀಚೆಗೆ ಒಂದು ದೊಡ್ಡ ರೆಕಾರ್ಡ್ ಮಾಡಿದೆ. ಏನದು? ಉತ್ತರ, ಇಸ್ರೋ ಕಕ್ಷೆಗೆ ಕಳಿಸಿದ ಅತ್ಯಂತ ಭಾರವಾದ ಪೇಲೋಡ್ ಇದು, ಸುಮಾರು ಆರ್ ಸಾವಿರದ ನೂರು ಕೆಜಿ. ಈ ಸಕ್ಸಸ್ ಹಿಂದಿರೋ secret L V M three ರಾಕೆಟ್ನ ಮೂರು ಸ್ಟೇಜ್ ಡಿಸೈನ್. ಮೊದಲು ಸಾಲಿಡ್ ಬೂಸ್ಟರ್ಗಳು, ಆಮೇಲೆ ಲಿಕ್ವಿಡ್ ಸ್ಟೇಜ್, ಕೊನೆಗೆ ಪವರ್ಫುಲ್ ಕ್ರಯೋಜೆನಿಕ್ ಸ್ಟೇಜ್. ಈ ಮೂರು ಸೇರಿ ಆಕಾಶಕ್ಕೆ ಇಷ್ಟು ಭಾರವನ್ನ ಹೊತ್ತೊಯ್ಯುತ್ತೆ. ನಮ್ಮ ಇಸ್ರೋದ ಸಾಮರ್ಥ್ಯಕ್ಕೆ ಇದೊಂದು ದೊಡ್ಡ ಸಾಕ್ಷಿ. ಸರಿ, ನಾವೀಗ ಕೊನೆ ವಿಭಾಗಕ್ಕೆ ಬಂದಿದ್ದೇವೆ. ಇಲ್ಲಿ ಪ್ರಪಂಚದ ಬೇರೆ ಬೇರೆ ಕಡೆ ನಡೆದ ಕೆಲವು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ನೋಡೋಣ. ಇಲ್ಲಿ ಎರಡು ಬೇರೆ ಬೇರೆ ಸುದ್ದಿ ಇದೆ ನೋಡಿ. ಒಂದು ಕಡೆ ನಮ್ಮ ನೌಕಾಪಡೆಗೆ ನಲವತ್ತು ವರ್ಷ ಸೇವೆ ಸಲ್ಲಿಸಿದ I N S Sindhu Ghosh submarine retire ಆಗಿದೆ, ಒಂದು ಯುಗದ ಅಂತ್ಯ. ಇನ್ನೊಂದು ಕಡೆ ಓಮಾನ್ ದೇಶದಲ್ಲಿ ಒಂದು ಹೊಸ ಆರಂಭ. ಅವರು ಹತ್ತಿ ನೋಟಿನ ಬದಲು ಹೆಚ್ಚು ಕಾಲ ಬಾಳಿಕೆ ಬರೋ ಪಾಲಿಮರ್ ಕರೆನ್ಸಿ ನೋಟನ್ನ ಪರಿಚಯಿಸಿದ್ದಾರೆ. ನಮ್ಮ ಕೊನೆ ಪ್ರಶ್ನೆ ಸಾಹಿತ್ಯ ಲೋಕದ ಬಗ್ಗೆ. ಇತ್ತೀಚೆಗೆ ನಿಧನರಾದ ವಿನೋದ್ ಕುಮಾರ್ ಶುಕ್ಲಾ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದಿತ್ತು. ಆ ಪ್ರಶಸ್ತಿಯಲ್ಲಿದ್ದ ಒಂದು ವಿಶೇಷತೆ ಏನು? ಅವರ ಸಾಧನೆಯ ವಿಶೇಷತೆ ಏನಂದ್ರೆ, ಛತ್ತೀಸ್ಗಢ ರಾಜ್ಯದಿಂದ ಜ್ಞಾನಪೀಠ ಪ್ರಶಸ್ತಿ ಪಡೆದ ಮೊದಲ ಲೇಖಕರು ಇವರು. ಅವರ ಬರವಣಿಗೆ ತುಂಬ ಸರಳವಾಗಿ ಕಾಣಿಸಿದ್ರೂ ಅದರೊಳಗೆ ಆಳವಾದ ಅರ್ಥ ಇರುತ್ತಿತ್ತು. ನೌಕರ್ ಕಿ ಕಮೀಜ್ ನಂಥ ಅವರ ಕೃತಿಗಳು ಹಿಂದಿ ಸಾಹಿತ್ಯದಲ್ಲಿ ಯಾವಾಗಲೂ ಜೀವಂತವಾಗಿರುತ್ತೆ. ಈ ಒಂದು ಮಾತು ಇವತ್ತಿನ ನಮ್ಮ ಚರ್ಚೆಯ ಸಾರಾಂಶ ಅಂತ ಹೇಳಬಹುದು.